ಈಗ ರಾಜು ಕಾಗೆ ಅವರು ಇರ್ಬೋದು, ಬಿ ಆರ್ ಪಾಟೀಲ್ ಇರ್ಬೋದು, ಎಚ್ ಕೆ ಪಾಟೀಲ್ ಅವರು ಕೂಡ ಪತ್ರ ಬರೆದಿದ್ದಾರೆ ಸರ್.
ಕುತ್ಕೊಂಡಿದ್ದ ಜಾಗದಲ್ಲಿ ಕೆಲಸ ಆಗ್ಬೇಕು ಅಂದ್ರೆ ಆಗೋದಿಲ್ಲ.
ಈಗ.
ಕುತ್ಕೊಂಡಿದ್ದ ಜಾಗದಲ್ಲಿ ಆಗೋದಿಲ್ಲ. ಅವ್ರು ಹೋಗ್ಬಿಡಿ ಸರ್, ಅದೆಲ್ಲ ಇಲ್ಲ.
ಶಾಸಕರ ಮನವಿಗಳಿಗೆ ಸಿದ್ದರಾಮಯ್ಯ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಆರೋಪನೂ ಇದೆ ಸರ್. ಈಗ
ಸಿದ್ದರಾಮಯ್ಯ ಸಾಹೇಬರು ಸ್ಪಂದಿಸಿದಾರ ಇಲ್ವಾ ಅಂತ ಹದಿನೇ ತಾರೀಕು ಹದಿನೇಳನೇ ತಾರೀಕು ಆರನೇ ತಿಂಗಳಾಗಿರುವಂತದನ್ನ ವಿತ್ ಲೆಟರ್ನ ನಿಮ್ಗೆ ತೋರಿಸಿದೆ.
ಮುಂದೆ ಊರಾಗಿರ್ತಕ್ಕಂಥ ಮುಳಬಾಗಿಲು ಶಾಸಕರು ಹೇಳ್ತಾರೆ, ಒಂದೇ ಒಂದು ರೂಪಾಯಿ ಅನುದಾನ ಕೊಡ್ತಾ ಇಲ್ಲ, ಕೋಲಾರ್ಗೆ ಒಂದು ಅನುದಾನ, ಮುಳಬಾಗಿಲು ಒಂದು ಅನುದಾನ, ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ.
ನಾನು ಕೋಲಾರಿಂದ ನಾನು ಹೋಗಿ ಕಾಲು ಕೈಕೊಂಡು ಮಾಡ್ಕೊಂಡ್ ಬರ್ತೀನಿ ಕೋಲಾರ್ಗೆ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರು ನಿನ್ನನ್ನ?
ಮುಳಬಾಗಿಲು ಎಮ್ ಎಲ್ ಹೇಳ್ತಾರೆ. ಹ್ಮ್
ಹೋಗು, ಮಾತಾಡು, ಕೇಳ್ಕೊ ಕೇಳ್ಕೊ. ಹಂಗೂ ಸಿದ್ದರಾಮಣ್ಣ ಅವರು ಎಪ್ಪತ್ತೆಂಟು ವರ್ಷ ವಯಸ್ಸು, ಹೋಗು ಅಪ್ಪ ತಂದೆ ಅಂತ ಕಾಲ್ ಮೇಲ್ ಮೇಲೆ ಬೀಳೋರ್ಗೆ, ಕಾಲ್ ಮೇಲೆ ಬೀಳೋರ್ಗೆ, ಕಾಲ್ ಮೇಲೆ ಬೀಳೋರ್ಗೆ ಒಂದ್ ಕಾಲಿಗೆ ನಮಸ್ಕಾರ ಹಾಕು. ನನ್ ನನಗಲ್ಲಪ್ಪ ನಮ್ಮ ಊರಿನ ಜನಕ್ಕೆ ಅಂತ ಹೇಳ್ಬಿಟ್ಟು ತೋರ್ಸಪ್ಪ. ತಂದೆ ಸಮಾನರಲ್ಲ ಅವರು, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಕೇಳು. ಯಾರಾದ್ರೂ ಒಂದು ಯಾರಾದ್ರೂ ಕೊಡ್ತಾರೆ ಸರ್, ಹೋಗ್ಬೇಕು ಸರ್ ಅಷ್ಟೇ ಸರ್. ಇನ್ನು ಆರ್ಡರ್ಗಳಾಗಿಲ್ಲ, ಈ ಎಕ್ಸ್ಟ್ರಾ ಎಪ್ಪತ್ತೈದು ಕೋಟಿ ಆರ್ಡರ್ಗಳಾಗಿಲ್ಲ, ಆಗ್ತವೆ ಪ್ರೋಸೆಸ್.
ಹ್ಮ್ ದುಡ್ಡಿದೆಯಾ ಸರ್? ದುಡ್ಡಿದೆಯಾ ಸರ್ಕಾರದಲ್ಲಿ ಸರ್?
ದುಡ್ಡು ಬೇಕಾದಷ್ಟಿದೆ ಸರ್, ಬೇಕಾದಷ್ಟಿದೆ ಸರ್, ಬೇಕಾದಷ್ಟಿದೆ ಸರ್, ಬೇಕಾದಷ್ಟಿದೆ ಸರ್. ದುಡ್ಡು ಜಾಸ್ತಿ ಆಗಿದೆ ಸರ್ ಸರ್ಕಾರದಲ್ಲಿ.
ಅಲ್ಲ, ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಹೊರೆ ಆಗ್ತಾ ಇದೆ.
ಗ್ಯಾರಂಟಿ ಯೋಜನೆಗಳಿಂದ ಏನು ತೊಂದರೆ ಇಲ್ಲ. ಪಾಪ್ಯುಲೇಷನ್ ಹೆಂಗೆ ಬೆಳೀತಾ ಇದೆ ನಮ್ಮ ಭಾರತ ದೇಶದಲ್ಲಿ, ಅದೇ ರೀತಿಯಲ್ಲಿ ಟ್ಯಾಕ್ಸಸ್ ಬೆಳೀತಾ ಇದೀವಿ, ಅದೇ ರೀತಿಯಲ್ಲಿ ಎಲ್ಲವೂ ಬೆಳೀತಾ ಇದೆ, ಆಗ್ತದೆ ಕೆಲಸ, ಏನು ತೊಂದರೆ ಇಲ್ಲ. ದುಡ್ಡಿಗೆ ಯಾವುದು ಕೊರತೆ ಇಲ್ಲ, ಏನು ತೊಂದರೆ ಇಲ್ಲ. ದಯವಿಟ್ಟು ನಾನು ಮೀಡಿಯಾ ಪ್ರತಿನಿಧಿಗಳು ನಿಮ್ಮೆಲ್ಲರೂ ಕೇಳ್ಕೊಳ್ತೀನಿ ಸರ್, ಸರ್ ಡೆವಲಪ್ಮೆಂಟ್ ಬಗ್ಗೆ ಎಲ್ಲಾದ್ರೂ ಕೆಲಸ ಆಗ್ತಾ ಇದ್ರೆ ಅದನ್ನ ಟಿವಿನಲ್ಲಿ ತನ್ನಿ ಸರ್. ಎಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲಿ ಹಿಂದುಳಿದಿದೆ ಅನ್ನೋದನ್ನ ತೋರಿಸಿ ನಮ್ಮನ್ನು ಉಗಿರಿ ಸರ್, ನೀವು ಉಗಿರಿ ಸರ್ ನೀವು. ನಾವು ಕೆಲಸ ಮಾಡ್ತೀವಿ ಸರ್, ಕೆಲಸ ಮಾಡೋಕೆ ಸಿದ್ಧವಾಗಿ ಸರ್. ನಾವೇ ಕೇಳ್ಕೊಳ್ತಾ ಇದೀವಿ, ಎಲ್ಲಾದ್ರೂ ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ನಮ್ಮನ್ನು ಕರ್ಕೊಂಡು ಹೋಗಿ ಆ ಸ್ಪಾಟ್ಗೆ ನೀವು ನೀವು ತೋರಿಸಿ ನಮಗೆ. ಟಿವಿನೆಲ್ಲ ಹಾಕಿ ನಮ್ಮನ್ನು ಉಗಿರಿ, ನಮ್ಮನ್ನು ಉಗಿರಿ ನಮ್ಮನ್ನ, ಆಮೇಲೆ ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ಮುಂಚೆ ನಮ್ಗೆ ಹೇಳಿ, ಮಾಡದೇ ಇದ್ರೂ ಉಗಿರಿ. ಆಮೇಲೆ ನೀವು ಫಸ್ಟ್ ನೀವು ತೋರಿಸಿ, ಮಾಡಿಲ್ಲ ಅಂದ್ರೆ ಆಮೇಲೆ ನನ್ನ ಮೇಲೆ ರಿಪೋರ್ಟ್ ಮಾಡಿ, ನೀವು ಏನು ಮಾಡ್ತೀರಾ ಮಾಡಿ. ನೀವು ನಮಗೆ ಸಪೋರ್ಟ್ ಮಾಡಿ ಸರ್, ನೀವು ಸಹಕಾರ ಮಾಡಿ ಸರ್, ಒಳ್ಳೇದಕ್ಕೆ ಸಹಕಾರ ಮಾಡಿ ಸರ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ideanews ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.